ಮಾತು ಬಿಡ ಮಂಜುನಾಥ, ಕಾಸು ಬಿಡ ತಿಮ್ಮಪ್ಪ ಎಂಬ ದೇವತಾರಾಧನೆಯಲ್ಲಿ ಬರುವ ಮಾತಿನಂತೆ ಗಳಿಗೆ ತತ್ತಂಡ ಗುಳಿಗೆ ಬುಡಯೆ ಎಂಬ ಮಾತು ದೈವಾರಾಧನೆಯಲ್ಲಿದೆ. ಕಳೆದ ವರ್ಷ ತೆರೆ ಕಂಡ ಕಾಂತಾರ ಸಿನಿಮಾದ ಮೂಲಕ ವಿಶ್ವಾದ್ಯಂತ, ಅದರಲ್ಲೂ ದೈವಾರಾಧನೆಯ ಬಗ್ಗೆ ಏನೂ ಅರಿವಿಲ್ಲದವರಿಗೂ ಗುಳಿಗ ದೈವದ ಕಾರ್ಣಿಕ ಶಕ್ತಿಯ ಬಗ್ಗೆ ಪರಿಚಯವಾಗಿದೆ. ಆಸ್ತಿಕ ತುಳುವರಂತೂ ಗುಳಿಗನನ್ನು ಅತ್ಯಂತ ಭಯ ಭಕ್ತಿಯಿಂದ ಆರಾಧಿಸ್ತಾರೆ. ಇಂದಿನ ಕಂಪ್ಯೂಟರ್ ಯುಗದಲ್ಲೂ ಗುಳಿಗನ ಕಾರ್ಣಿಕ ಪವಾಡಗಳು ತುಳುನಾಡಿನೆಲ್ಲೆಡೆ ನಡೆಯುತ್ತಲೇ ಇದೆ. ಗುಳಿಗ ದೃಷ್ಟಿ ಅಂದ್ರೆ ಗುಳಿಗ ದೃಷ್ಟಿ ಹಾಕಿದ್ರೆ ಯಾವತ್ತೂ ಬಿಡಲಾರ ಎಂಬ ನಂಬಿಕೆಗೆ ಇಂಬು ಕೊಡುವಂತೆ ತನ್ನ ಭಕ್ತರಿಗೆ ನೀಡಿದ ಅಭಯದ ವಾಗ್ದಾನದಂತೆ ನಡೆದು ಭಕ್ತರಿಗೆ ತೊಂದರೆ ಕೊಟ್ಟ ಸಂಸ್ಥೆಯ ಮಾಲಕ ಮಾರಕ ರೋಗದಿಂದ ಬಳಲುವಂತೆ ಮಾಡಿದ ಘಟನೆ ಮಂಗಳೂರಿನ ಶರವು ಪ್ರದೇಶದಲ್ಲಿ ನಡೆದಿದೆ.
ನನ್ನ ಬೆನ್ನಲ್ಲೇ ಉಗ್ರರೂಪಿ ಗುಳಿಗ ಕೂಡ ಬರ್ತಾನೆ. ಕೊರ್ನ ಪಾತ್ರ ತತ್ತಂದ ಯಾನು ಬಿಡಿ ಅಂತ ಕ್ಷೇತ್ರ ಬಾಲಬಿಡೆ.
ಕರಾವಳಿಯಲ್ಲಿ ದೈವಗಳ ಮಾತನ್ನ ಯಾರೂ ಮೀರುವಂತಿಲ್ಲ. ಹಾಗೊಂದು ವೇಳೆ ಮಾತು ಮೀರಿದ್ರೆ ಏನಾಗುತ್ತೆ ಅನ್ನೋದನ್ನ ದೈವಗಳು ತೋರಿಸಿಕೊಟ್ಟ ಸಾಕಷ್ಟು ನಿದರ್ಶನಗಳು ನಮ್ಮ ಕಣ್ಣ ಮುಂದಿದೆ. ಈಗ ಅಂತಹದ್ದೇ ಒಂದು ಘಟನೆ ಮಂಗಳೂರಿನಲ್ಲಿ ನಡೆದಿದೆ. ದೈವದ ಕೋಪದಿಂದ ಕಾಮಗಾರಿಯೊಂದು ಸ್ಥಗಿತಗೊಂಡಿದೆ. ಅಷ್ಟಕ್ಕೂ ಆ ಕಾಮಗಾರಿ ಯಾವುದು, ಹಾಗೆ ಕೋಪಗೊಂಡಿರೋ ಆ ದೈವ ಯಾವುದು ಅನ್ನೋದನ್ನ ನೋಡೋಣ ಬನ್ನಿ. ಮಂಗಳೂರಿನ ಹಂಪನಕಟ್ಟೆ ಹಳೆಯ ಬಸ್ ನಿಲ್ದಾಣದ ಜಾಗದಲ್ಲಿ 2021ರ ನವೆಂಬರ್ 2ರಂದು ಮಲ್ಟಿಲೆವೆಲ್ ಕಾರ್ ಪಾರ್ಕಿಂಗ್ ಕಾಮಗಾರಿಗಾಗಿ ಶಿಲಾನ್ಯಾಸ ಕೈಗೆತ್ತಿಕೊಳ್ಳಲಾಗಿತ್ತು. ಈ ಅವೈಜ್ಞಾನಿಕ ಕಾಮಗಾರಿ ಬಗ್ಗೆ ಇತ್ತೀಚೆಗೆ ಶರವು ಮಹಾಗುಳಿಗ ದೈವ ಕೋಲದಲ್ಲಿ ಮುಂದೆ ಗಂಡಾಂತರವಿದೆ, ಹೊಣೆಗಾರರ ನೋಡಿಕೊಳ್ಳುವೆ ಎಂದು ದೈವ ಎಚ್ಚರಿಕೆಯನ್ನ ನೀಡಿತ್ತು. ಇದೀಗ ಮೊದಲ ಮಳೆಗೆ ಕುಸಿಯುವ ಮೂಲಕ ದೈವದ ನುಡಿ ನಿಜವಾದಂತಾಗಿದೆ.
ಸ್ವಾಮಿಗಳ ಭೂಮಿಗಳ ಅಗ್ನಿಯಾದ ಅರಳದ ನೀರಾದ ಪರತದ ಗಾಳಿಯಾದ ಬೀಜಿದಿನ ಮಾಯಾ ಕೋಳೆ ಮುಟ್ಟಗ ನೇಮ ಕೊರ್ನೇಟ ಆಗಲೆಗೆ ಭಯಗೆ ನೆಲದು ಚಂದ.
ಬೆಳೆಯುತ್ತಿರುವ mangaluru ನಗರಕ್ಕೆ ಸಿಕ್ಕ ಸ್ಮಾರ್ಟ್ ಸಿಟಿ ಗರಿಯಿಂದಾಗಿ ನಗರದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ನಡೀತಿತ್ತು. ಹಲವಾರು ವೃತ್ತಗಳು, ನಗರದ ಪ್ರಮುಖ ರಸ್ತೆಗಳು, ಪಾರ್ಕ್ಗಳು, ಹೀಗೆ ಹಲವು ಅಭಿವೃದ್ಧಿ ಕಾರ್ಯ ನಡೆದಿದೆ. ಹೀಗೆ ಕಳೆದ 3 ವರ್ಷದಿಂದ ಆರಕ್ಕೇರದೆ ಮೂರಕ್ಕೆ ಇಳಿಯದೆ ಅರ್ಧಕ್ಕೆ ನಿಂತಿರೋ ಈ ಕಾಮಗಾರಿ ಮುಂದುವರಿಯೋ ಲಕ್ಷಣ ಕಾಣ್ತಾ ಇಲ್ಲ. ಇದು mangaluru ನಗರದ ಹೃದಯ ಭಾಗದಲ್ಲಿರುವ ಹಳೆ ಬಸ್ ನಿಲ್ದಾಣದಲ್ಲಿ ನಡೀತಾ ಇರೋ ಬಹು ಅಂತಸ್ತಿನ ಕಾರ್ ಪಾರ್ಕಿಂಗ್ ಕಾಮಗಾರಿ. ಈ ಕಾಮಗಾರಿಯ ಈಗಿನ ಈ ಸ್ಥಿತಿಗೆ ಕಾರಣ ಇಲ್ಲೇ ಸಮೀಪದಲ್ಲಿರುವ ಶರವು ಮಹಾಗುಳಿಗ ಅನ್ನೋದು ಸದ್ಯ ಚರ್ಚೆಯಲ್ಲಿರೋ ವಿಷಯ. ಇದನ್ನ ಇತ್ತೀಚೆಗೆ ಶರವು ಮಹಾಗುಳಿಗನಿಗೆ ನೀಡಲಾದ ಕೋಲದಲ್ಲಿ ಗುಳಿಗ ದೈವವೇ ಈ ಕಾಮಗಾರಿ ವಿಚಾರವಾಗಿ ತನ್ನ ಕೋಪವನ್ನ ಹೊರಹಾಕಿದೆಯಂತೆ. ಕಾಮಗಾರಿ ಗುತ್ತಿಗೆ ವಹಿಸಿಕೊಂಡಾತನ ನಿರ್ಲಕ್ಷ್ಯದ ಬಗ್ಗೆ ಶರವು ಮಹಾಗುಳಿಗ ಕೋಪದಿಂದಲೋ ಮುಂದೆ ದೊಡ್ಡ ಅನಾಹುತ ನಡೆಯಲಿದೆ ಅಂತ ಎಚ್ಚರಿಸಿದೆಯಂತೆ. ಮಲ್ಟಿಲೆವೆಲ್ ಕಾಮಗಾರಿ ಆರಂಭವಾಗಿ 2.5 ವರ್ಷ ಕಳೆದರೂ ಕಾಮಗಾರಿ ಆಮೆಗತಿಯಲ್ಲಿ ಸಾಗಿದೆ. ಕಾಮಗಾರಿ ಅವೈಜ್ಞಾನಿಕವಾಗಿದ್ದು ಭೂಕುಸಿತ ಭೀತಿಯಲ್ಲಿತ್ತು. ಇದರಿಂದ ಸುತ್ತಮುತ್ತಲ ವ್ಯಾಪಾರಿಗಳು, ಕಟ್ಟಡದ ಮಾಲೀಕರು ಆತಂಕಿತರಾಗಿ ಇತ್ತೀಚೆಗೆ ಶರವು ಮಹಾಗುಳಿಗ ಕೋಲದ ಸಂದರ್ಭ ದೈವದ ಬಳಿ ದೂರನ್ನ ನೀಡಿದ್ರು. ಸ್ಮಾರ್ಟ್ ಸಿಟಿ ಯೋಜನೆಯಾಗಿದ್ರೂ ಪಿಪಿಪಿ ಮಾದರಿಯಲ್ಲಿ ಈ ಕಾರ್ ಪೋರ್ಚ್ ನಿರ್ಮಾಣದ ಕಾಮಗಾರಿಯನ್ನ ಖಾಸಗಿ ಕಂಪನಿಯೊಂದಕ್ಕೆ ನೀಡಲಾಗಿದೆ. ಕಾಮಗಾರಿ ಆರಂಭಿಸೋ ಮೊದಲೇ ಇಲ್ಲಿನ ಗುಳಿಗನಿಗೆ ಪೂಜೆ ಸಲ್ಲಿಸಿದ ತಿಂಗಳ ಸಂಕ್ರಮಣದಂದು ಅಗೆಲು ನೀಡಲು ಇವರಿಗೆ ಸಲಹೆಯನ್ನ ನೀಡಲಾಗಿತ್ತು. ಆದರೆ ದೈವದ ಬಗ್ಗೆ ನಿರ್ಲಕ್ಷ್ಯ ತೋರಿದ ಗುತ್ತಿಗೆದಾರ ದೈವಕ್ಕೆ ಕೊಡಬೇಕಾಗಿದ್ದನ್ನ ಕೊಡಲಿಲ್ಲ. ಇದು ಒಂದೆಡೆಯಾದ್ರೆ ಕನಿಷ್ಠ ದೈವಕ್ಕೆ ಕೈ ಮುಗಿದು ಕೆಲಸವನ್ನೂ ಆರಂಭಿಸಿಲ್ಲ. ಇದೇ ಕಾರಣದಿಂದ ಇದೀಗ ಆತನಿಗೆ ಅನಾರೋಗ್ಯ ಕೂಡ ಕಾಡಿದೆ ಅನ್ನೋ ವಿಚಾರ ಕೂಡ ಚರ್ಚೆಯಲ್ಲಿದೆ. ಹೀಗಾಗಿ ಆತನ ಬದಲಿಗೆ ಬಂದ ಆತನ ಮ್ಯಾನೇಜರ್ಗೆ ದೈವ ಆತನನ್ನೇ ಕರೆದುಕೊಂಡು ಬಾ ಅಂತ ಹೇಳಿದೆ ಅಂತೆ.
ಮಹಾನಗರ ಪಾಲಿಕೆ ವತಿಯಿಂದ ದೊಡ್ಡ ಕಟ್ಟಡ ಆಗ್ತಾ ಉಂಟು, ಕಾಂಪ್ಲೆಕ್ಸ್ ಆಗ್ತಾ ಉಂಟು, ಮಲ್ಟಿಪ್ಲೆಕ್ಸ್. ಹಾಗೆ ಅಲ್ಲಿಯ ಈಗ ಯಾರು ಕಾಂಟ್ರಾಕ್ಟ್ ವಹಿಸ್ಕೊಂಡಿದ್ದಾರೆ ನಮ್ಮ ಹತ್ರ ಬಂದು ಕೇಳಿದ್ದಾರೆ, ಹೀಗೆ ಅರ್ಚಕರನ್ನು ಮಾಡಬೇಕು. ನಾನು ಮಾಡಿಕೊಟ್ಟಿದ್ದೇನೆ. ಅದರೊಟ್ಟಿಗೆ ನಾನು ಹೇಳಿದ್ದೇನೆ, ಇಲ್ಲಿ ಕ್ಷೇತ್ರಕ್ಕೆ ಬಂದು ಆ ದಿವಸ ವಿಶೇಷವಾಗಿ ಇಲ್ಲಿ ಸೇವೆ ಕೊಟ್ಟು ಸರ್ವೇಶ್ವರನಿಗೆ ಸೇವೆ ಕೊಟ್ಟು, ಸರ್ವೇಶ್ವರನ ಅಂಶ ಒಂದು ಗುಳಿಗ ದೈವ, ಶರವ ಗುಳಿಗ ಅಂತ ಅಲ್ಲಿ ದೊಡ್ಡ ಹುತ್ತ ಉಂಟಲ್ಲಿ. ಈಗ ಅಲ್ಲಿಗೆ ಹೋಗಿ ನೀವು ಸಂಕ್ರಮಣಕ್ಕೆ, ಪ್ರತಿ ಸಂಕ್ರಮಣಕ್ಕೆ ಬೊಂಡ, ತೆಂಗಿನಕಾಯಿ, ಮಲ್ಲಿಗೆ ಹೂವು ಹಾಗೂ ವಿಶೇಷ ವರ್ಷಕ್ಕೊಂದು ಸರ್ತಿ ಅದರ ಪರ್ವಕಾಲದಲ್ಲಿ ಅದಕ್ಕೆ ರಕ್ತಹಾರ ಎಲ್ಲ ಅದಕ್ಕೆ ಕೊಡುವಂಥದ್ದು ಕೊಡಲೇಬೇಕು. ಇಲ್ಲದ್ರೆ ಯಾರನ್ನೂ ಆ ಪರಿಸರದಲ್ಲಿ ಬಿಡುವುದಿಲ್ಲ ಅದು. ಇದರ ಮುಂಚೆಯೂ ಬಿಡಲಿಲ್ಲ, ಆದ ಕಾರಣ ನೀವು ಕೊಡಲೇಬೇಕು ಅಂತ ನಾನು ಹೇಳಿದ್ದೇನೆ. ಆಯಿತು, ನಾವು ಹೋಗ್ತೇವೆ ಅಂತ ಹೇಳಿದ್ದಾರೆ ಅವರು. ಕಾರಣಾಂತರದಿಂದ ಅವರು ಸ್ವಲ್ಪ ಹಿಂದೆ ಬಿದ್ದರು. ಆದರೆ ಅವರ ಜನವನ್ನು ಕಳಿಸ್ತಾ ಇದ್ದಾರೆ ಅಲ್ಲಿಗೆ. ತಿಂಗಳು ತಿಂಗಳು ಸಂಕ್ರಮಣಕ್ಕೆ ಮೊನ್ನೆ ಸಂಕ್ರಮಣ ಆಯಿತು. ಅಲ್ಲಿಗೆ ತೆಂಗಿನಕಾಯಿ ಬೊಂಡ ಎಲ್ಲ ಸಿಂಗಾಳ ಎಲ್ಲ ಇಟ್ಟು ಮಲ್ಲಿಗೆ ಹೂವೆಲ್ಲ ಕೊಟ್ಟು ಬಂದಿದ್ದಾರೆ. ಅದು ವರ್ಷಂಪ್ರತಿ ಆಗುವಂಥ ಕೋಲದ ಸಮಯದಲ್ಲಿ ಬಿಲ್ಡಿಂಗ್ 3 ವರ್ಷದಿಂದ ಕೆಳ ಅಂತಸ್ತಿಗೆ ಹೋಗ್ತಾ ಉಂಟು, ಏನು ಅಭಿವೃದ್ಧಿ ಕಾಣ್ತಿರಲಿಲ್ಲ. ಆದ ಕಾರಣ ಅವರಿಗೆ ಮನಸ್ಸಿಗೆ ಒಂದು ಸ್ವಲ್ಪ ಚಂಚಲ ಆಗ್ತಿತ್ತು, ದೈವ ಹತ್ರ ಒಂದು ನುಡಿ ಕೇಳುವ ಅಂತ. ಹಾಗೆ ಅವರಿಗೆ ಕಾರಣಾಂತರದ ಬರಲಿಕ್ಕಾಗಲಿಲ್ಲ, ಅವರ ಕೆಲಸದವರನ್ನು ಕಳಿಸಿದರು. ಅದು ದೈವ ಏನೋ ನುಡಿ ಕೊಟ್ಟಿದ್ದಾರೆ. ಏನಂತೇಳಿದರೆ, ನೀನು ಬರುವುದಲ್ಲ, ನೀನು ನಿನ್ನ ಯಜಮಾನನನ್ನು ಕಳಿಸಬೇಕು, ನೀನು ಬಂದು ಇದಿಲ್ಲ ಅಂತ ದೈವ ನುಡಿ ಕೊಟ್ಟಿದೆ ಅಂತೆ. ಹಾಗೆ ಅವರು ಏನೋ ಕಾರಣಾಂತರ ಬರಲಿಕ್ಕೆ ಆಗಲಿಲ್ಲ. ಮತ್ತು ದೈವ ನುಡಿ ಕೊಟ್ಟಿದೆ, ನಾನು ಹಾಗೆ ನಾಳೆ ದೊಡ್ಡ ಗಂಡಾಂತರ ಆಗುವ ಪರಿಸ್ಥಿತಿ ಬರ್ತದೆ, ನನ್ನನ್ನು ದೂರಬೇಡ ಅಂತ ದೈವ ನುಡಿ ಕೊಟ್ಟಿದೆ. ಅಂದರೆ ನಾನು ಸಹ ಆ ಪರಿಸರದಲ್ಲಿ ಇರಲಿಲ್ಲ ಕೋಲಾಗುವಾಗ. ನಮ್ಮ ಶಾಸ್ತ್ರಿಗಳು ಹೋಗಿ ಆ ದೈವದ ಗುಳಿಗನ ಪ್ರತಿಮೆಗೆ ಒಂದು ಪ್ರಸಾದ ಕೊಡುವ ಕ್ರಮ ಉಂಟು. ಅದು ವರ್ಷಂಪ್ರತಿ ಹೋಗ್ತಾರೆ ಅವರು. ಮತ್ತು ಅಲ್ಲಿಯ ಪರಿಸರದವರು ಅಲ್ಲಿ ಎಲ್ಲ ವಿಜೃಂಭಣೆಯನ್ನು ಮಾಡ್ತಾರೆ ವರ್ಷಂಪ್ರತಿ ಕೋಲ ಅದಕ್ಕೆ ಹೋಗ.
ಈಗ ಆ ಒಂದು
ಅದೇ ನನಗೆ ವರ್ತಮಾನ ಬಂದದ್ದು ಹಾಗೆ, ದೈವ ನಿನ್ನ ಯಜಮಾನನ್ನೇ ಕಳಿಸು, ನೀನು ಇದಿಲ್ಲ, ಆದರೆ ನನ್ನನ್ನು ಇಲ್ಲಿ ಬಂದವರು ಪ್ರಾರ್ಥನೆ ಮಾಡಬೇಕು, ಎಲ್ಲ ಸರಿ ಹೋಗ್ತದೆ ಅಂತ ದೈವ ನುಡಿಕೊಟ್ಟಿದೆ ಅಂತ ನನಗೆ ಒಂದು ಗಮನಕ್ಕೆ ಬಂದಿದೆ.
ಒಂದು ವೇಳೆ ಏನಾದರೂ ಇಲ್ಲದಿದ್ದರೆ ಏನಾದರೂ ಗಂಡಾಂತರ ಆಗುತ್ತೆ.
ಅಣ್ಣಾದರೆ ನಾಳೆ ನನ್ನನ್ನು ದೂರ ಬೇಡ ಅಂತ ದೈವ ನುಡಿಕೊಟ್ಟಿದೆ ಅಂತೆ. ಅಂದರೆ ಪರಿಸರ ಎಲ್ಲರೂ ಹೋಗ್ತಾರೆ ಅಲ್ಲಿಗೆ ಸಂಕ್ರಮಣ ದಿವಸ. ಅಲ್ಲೇ ತೆಂಗಿನಕಾಯಿ ಸಿಂಹಳೆಲ್ಲ ಕೊಟ್ಟು ಕೈ ಮುಗಿದು ಬರ್ತಾರೆ. ಆ ದೈವ ಅನುಗ್ರಹ ಮಾಡಿದೆ, ಎಲ್ಲರಿಗೂ ಮಾಡ್ತದೆ ಅದು. ಆದ ಕಾರಣ ಮುಂಚೆ ಎಲ್ಲ ಕಾಲದಲ್ಲಿ ಪರಿಸರದಲ್ಲಿ ಸಂಚಾರ ಇತ್ತು ರಾತ್ರಿ ಹೊತ್ತಿನಲ್ಲಿ, ಗುಳಿಗ ಸಂಚಾರ.
ಗುಳಿಗ
ಅದು ಇಲ್ಲಿಂದ ಅಲ್ಲಿ ಒಂದು ಹೊಳೆ ಉಂಟು, ಅಲ್ಲಿವರೆಗೆ ಹೋಗ್ತಾ ಬರ್ತಾ ಇತ್ತು ದಾರಿಯಲ್ಲಿ. ಈ ನಮ್ಮ ವೆಂಕಟರಮಣ ಬೀದಿಯಾಗಿ ಈ ಕಡೆಯಿಂದ ಹೋಗಿ ರಾತ್ರಿ ಹೊತ್ತು ಬರ್ತದೆ. ರಾತ್ರಿ ಸಂಚಾರದ 2 ಗಂಟೆ ನಂತರ ಸ್ವತಃ ನನಗೆ ಸಹ ಒಂದು ಗಮನಕ್ಕೆ ಬಂದಿದೆ. ಒಂದು ಹಲಸಿನ ಮರದಲ್ಲಿ ತೆಂಗಿನಕಾಯಿ ಮರದ ಒಂದು ಚೆಂಡೆಯಲ್ಲಿ ಕೆಳಗೆ ಬಿದ್ದದ್ದು. ನಾನು ಆ ಹೊತ್ತಿಗೆ ನಾನು ಆಲೋಚನೆ ಮಾಡಿದೆ, ಇದು ಗುಳಿಗಂದೆ ಕಾರ್ಬಾರ್ ಅಂತ. ಈಗ ಅದು ಭಾರಿ ಆಶ್ಚರ್ಯ ಆಯಿತು ನನಗೆ ಒಂದು ರಾತ್ರಿ. ಮತ್ತು ಕ್ರಮೇಣ ಒಂದು ಇಲ್ಲಿ ಪರಿಸರದಲ್ಲಿ ತುಂಬ ಮನೆಯೆಲ್ಲ ಇತ್ತು. ಆ ಮನೆಯಲ್ಲಿ ರಾತ್ರಿ ಹೊತ್ತು ಟ್ಯಾಪು, ನೀರಿನ ಟ್ಯಾಪು ತನ್ನಷ್ಟಕ್ಕೆ ಆನ್ ಆಗೋದು, ತನ್ನಷ್ಟಕ್ಕೆ ಆಫ್ ಆಗೋದು.
ಒಂದು
ಅದು ಅಲ್ಲಿಯ ಪರಿಸರ. ಮತ್ತು ರಾತ್ರಿಯ ದಂಟೆ ಶಬ್ದ ಒಂದು ಹಾಗೆಲ್ಲ ಇದೆಲ್ಲ ಬರ್ತಾಯಿತ್ತಂತ ಆ ಮನೆಯ ಪರಿಸರದವರು ಹೇಳ್ತಾಯಿದ್ರು.
ಬರ್ತಾ ಈಗ ಒಂದು ವೇಳೆ ಅಲ್ಲಿ ಅಲ್ಲ.
ಈಗೆಲ್ಲ ಕಾಂಪ್ಲೆಕ್ಸ್ ಆಗಿದೆ ಈಗೆಲ್ಲ ಅಲ್ಲಿ. ಅದು ಸರಿ ಆಗ್ತದೆ, ಖಂಡಿತ ಮಾಡಿಕೊಡ್ತದೆ ದೈವ. ಆದರೆ ಭಕ್ತಿಪೂರ್ವಕವಾಗಿ, ಆಡಂಬರದಲ್ಲಿ ಅಲ್ಲ, ಭಕ್ತಿಪೂರ್ವಕವಾಗಿ ಅಲ್ಲಿ ಕೈ ಮುಗಿದರೆ ಈ ಪರಶುರಾಮ ದೃಷ್ಟಿಯಲ್ಲಿ ಎಲ್ಲ ದೇವರು ತತಸ್ತು ಅಂತ ಹೇಳ್ತಾರೆ. ಏನು ಇದೆ ಅದರಲ್ಲಿ ಇದಿಲ್ಲ. ಒಳ್ಳೆಯ ಆದವರು ಇದ್ದಾರೆ ಕೆಲವರು ಹೋಗಿ ಅಲ್ಲಿ ಈ ವಸ್ತು ಕೊಡಬೇಕಂತಿಲ್ಲ ಅಂತಿಲ್ಲ, ಅಲ್ಲಿ ಹೋಗಿ ಚಾಕರಿ ಮಾಡಿದವರು ಇದ್ದು ಇದ್ದು ಒಳ್ಳೆಯದವರು ಇದ್ದಾರೆ. ಖಾಲಿ ಅಲ್ಲಿ ಹೋಗಿ ಗುಡಿಸಿ ಆದ ಬೊಂಡವನ್ನು ಕೆತ್ತಿ ಏನಾದರೂ ಒಂದು ಸೇವೆ ಮಾಡಿ ಸಹ ಒಳ್ಳೆಯದವರು ಇದ್ದಾರೆ. ಆದ ಕಾರಣ ಯಾರನ್ನು ಇದು ಮಾಡಲಿಲ್ಲ, ಅದು ಒಳ್ಳೆಯದೇ ಮಾಡ್ತದೆ. ಅದನ್ನು ಮಾತ್ರ ತಿಂಗಳ ನೆನೆಸಿಕೊಟ್ಟು ನೆನಪಿಕೊಂಡು ಇರಬೇಕು.
ನನ್ನ ಬೆನ್ನಲ್ಲೇ ಉಗ್ರರೂಪಿ ಗುಳಿಗ ಕೂಡ ಬರ್ತಾನೆ. ಕೊರ್ನ ಮಾತ್ರ ತತ್ತಂದ ಯಾನು ಬಿಡಿ ಅಂತ ಕ್ಷೇತ್ರ ಬಾಲಬಿಡೆ.
ಸ್ಮಾರ್ಟ್ ಸಿಟಿ ಯೋಜನೆಯಡಿ 70 ಕೋಟಿ ರೂಪಾಯಿ ವೆಚ್ಚದಲ್ಲಿ 6 ಅಂತಸ್ತಿನ 800 ವಾಹನ ಪಾರ್ಕ್ ಮಾಡುವ ಸಾಮರ್ಥ್ಯವಿರುವ ಮಲ್ಟಿ ಲೆವೆಲ್ ಕಾರ್ ಪಾರ್ಕಿಂಗ್ ಕಾಮಗಾರಿ ನಡೀತಾ ಇದ್ದು, ಕಾಮಗಾರಿ ಮಾತ್ರ ಕುಂಟುತ್ತಾ ಸಾಗ್ತಾ ಇದೆ. ಕಾಮಗಾರಿ ಸ್ಥಳದಲ್ಲಿ 50 ಅಡಿ ಆಳಕ್ಕೆ ಅಗೆದಿರೋದ್ರಿಂದ ಹೊಂಡದಲ್ಲಿ ನೀರು ನಿಂತಿದೆ. ಜೂನ್ನಿಂದ ಸುರಿತಾ ಇರೋ ಭಾರಿ ಮಳೆಯಿಂದಾಗಿ ಕಾಮಗಾರಿಯ ಗೋಡೆ ಕುಸಿಯುವ ಹಂತಕ್ಕೆ ತಲುಪಿದೆ. ಇನ್ನೂ ಭಾರಿ ಮಳೆಯಾದರೆ ಮತ್ತಷ್ಟು ಅಪಾಯವಿರುವ ಸಾಧ್ಯತೆ ಇದೆ. 70 ಕೋಟಿ ವೆಚ್ಚದ ಈ ಕಾಮಗಾರಿಗೆ ಅನುದಾನ ಬಿಡುಗಡೆಯಾಗಿದ್ದು ಕೇವಲ 10% ಮಾತ್ರ ಕೆಲಸವಾಗಿದೆ. ಜೊತೆಗೆ ಗುತ್ತಿಗೆದಾರರಿಗೆ ಅನಾರೋಗ್ಯವಾಗಿದ್ದು ಆಸ್ಪತ್ರೆ ಸೇರಿಕೊಂಡಿದ್ದು ಇದೀಗ ಕಾಮಗಾರಿ ಸಂಪೂರ್ಣ ಸ್ಥಗಿತವಾಗಿದೆ. ಸದ್ಯ ಅರ್ಧಕ್ಕೆ ಉಳಿದ ಕಾಮಗಾರಿ ಈಗ ಅಪಾಯದಲ್ಲಿದ್ದು ಮಣ್ಣು ಕುಸಿತದ ಭೀತಿ ಎದುರಾಗಿದೆ. ಮಲ್ಟಿ ಲೆವೆಲ್ ಕಾರ್ ಪಾರ್ಕಿಂಗ್ ಕೆಲಸ ಆರಂಭವಾಗಿ 3 ವರ್ಷ ಕಳೆದಿದೆ. ಆದರೆ ಕೆಲಸ ಮಾತ್ರ ನಿರೀಕ್ಷಿತ ಮಟ್ಟದಲ್ಲಾಗಿಲ್ಲ. ಕೇವಲ ಪಿಲ್ಲರ್ ಕೆಲಸ ಆಗಿದ್ದು ಬಿಟ್ರೆ ಕಾಮಗಾರಿಗೆ ವೇಗ ಸಿಕ್ಕಿಲ್ಲ. ಈ ಕಾಮಗಾರಿ ಜಾಗ mangaluru ಮಹಾನಗರ ಪಾಲಿಕೆಯದ್ದಾಗಿದ್ದು ಕಾರ್ ಸ್ಟ್ರಕ್ಚರ್ ಸಂಸ್ಥೆಗೆ ಕಾಮಗಾರಿಯ ಗುತ್ತಿಗೆ ವಹಿಸಲಾಗಿದೆ. ಮೇಯರ್ ಸುಧೀರ್ ಶೆಟ್ಟಿ ಕಣ್ಣೂರು ಅವರು ಮಾತನಾಡಿ, ಪಿಪಿಪಿ ಮಾದರಿಯಲ್ಲಿ ಈ ಕಾಮಗಾರಿ ನಡೆಸಲು ಸ್ಮಾರ್ಟ್ ಸಿಟಿ ಲಿಮಿಟೆಡ್ನಿಂದ ನಿರ್ಧರಿಸಲಾಗಿತ್ತು. ಇದರ ಕಾಮಗಾರಿ ವಹಿಸಿಕೊಂಡಿರುವ ಗುತ್ತಿಗೆದಾರರಾದ ರಾಕೇಶ್ ಶೆಟ್ಟಿ ಅನಾರೋಗ್ಯದಿಂದ ಆಸ್ಪತ್ರೆಯಲ್ಲಿದ್ದಾರೆ. ಒಂದಾ ಬೇರೆ ಕಂಪನಿಗೆ ನೀಡಿ ಗುತ್ತಿಗೆ ವಹಿಸೋದು, ಇಲ್ಲವೇ ಹೊಂದಾಣಿಕೆ ಮಾಡಿಕೊಂಡು ಕಾಮಗಾರಿ ಪೂರ್ಣಗೊಳಿಸುವ ಕುರಿತು ಸ್ಮಾರ್ಟ್ ಸಿಟಿ ಅಧಿಕಾರಿಗಳೊಂದಿಗೆ ಮಾತುಕತೆಯನ್ನ ನಡೆಸಿದ್ದೇವೆ. ಸ್ಮಾರ್ಟ್ ಸಿಟಿ ಅಧಿಕಾರಿಗಳು ತಕ್ಷಣ ಕಾರ್ಯಪ್ರವೃತ್ತರಾಗಿ ಕಾಮಗಾರಿ ಪೂರ್ಣಗೊಳಿಸುವತ್ತ ಗಮನ ಹರಿಸಲಿದ್ದಾರೆ. ಇನ್ನು ಈ ಪ್ರದೇಶದಲ್ಲಿ ಅಪಾಯಕಾರಿ ಸ್ಥಳ ಇದ್ರೆ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಅಂತ ತಿಳಿಸಿದ್ದಾರೆ.
2 ವರ್ಷದಲ್ಲಿ ಕೆಲಸ ಆಗಿರುವಂಥದ್ದು ಕೇವಲ 10% ಮಾತ್ರ.
ಹಾಗಾಗಿ ಇದರ ಬಗ್ಗೆ ನಾವು ಸ್ಮಾರ್ಟ್ ಸಿಟಿಯ ಮೀಟಿಂಗಲ್ಲಿ ಕೂಡ ಸಾಕಷ್ಟು ಚರ್ಚೆಯನ್ನು ಮಾಡಿದ್ದೇವೆ. ನಮ್ಮ ಸ್ಮಾರ್ಟ್ ಸಿಟಿಯ ಚೇರ್ಮ್ಯಾನ್ರು ಅವರಿಗೆ ಟರ್ಮಿನೇಷನ್ ನೋಟಿಸ್ ಕೊಡಲಿಕ್ಕೆ ಕೂಡ ಸೂಚನೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಅವರನ್ನು ಮಾತಾಡಿಸುವಂಥ ಸಂದರ್ಭದಲ್ಲಿ ಅವರೀಗ ಸದ್ಯಕ್ಕೆ ಅನಾರೋಗ್ಯದ ನಿಮಿತ್ತ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೀತಾ ಇದ್ದಾರೆ. ಹಾಗಾಗಿ ನಾವು ಈಗಾಗಲೇ ನೋಟಿಸನ್ನು ಕೊಟ್ಟಿದ್ದೇವೆ. ಅದಕ್ಕೆ ಅವರ ಉತ್ತರ ಬಂದ ನಂತರ ಮುಂದಿನ ಕ್ರಮವನ್ನು ನಾವು ಕೈಗೊಳ್ತೇವೆ. ಅದೇ ಅವರಿಗೆ ಅನಾರೋಗ್ಯದ ನಿಮಿತ್ತ ಈಗ ಸಂಪೂರ್ಣವಾಗಿ ಕೆಲಸ ಸ್ಥಗಿತ ಆಗಿದೆ. ಹಾಗಾಗಿ ಇನ್ನು ಅವರನ್ನು, ಅವರ ಪಾಲುದಾರಿಕೆಯಲ್ಲಿರತಕ್ಕಂತಹ ಉಳಿದವರನ್ನು ಕೂಡ ನಾನು ಕರೆದು ಮಾತಾಡಲಿಕ್ಕೆ ನಮ್ಮ ಸ್ಮಾರ್ಟ್ ಸಿಟಿಯ GM ಟೆಕ್ಕಿಗೆ, ಜನರಲ್ ಮ್ಯಾನೇಜರ್ ಟೆಕ್ನಿಕಲ್ ಅವರಿಗೆ, ಅರುಣ್ ಪ್ರಭಾರ್ ಅವರಿಗೆ ಹೇಳಿದ್ದೇನೆ ನಾನು. ತಕ್ಷಣ ಒಂದು ವೇಳೆ ಅವರಿಂದ ಮಾಡಲಿಕ್ಕೆ ಆಗದಿದ್ದರೆ ಆ ಒಂದು ಟೆಂಡರನ್ನು ನಾವೇನು ಎಗ್ರಿಮೆಂಟ್ ಮಾಡಿದ್ದೇವೆ ಅದನ್ನು ಟರ್ಮಿನೇಟ್ ಮಾಡಿ ಹೊಸ ನಾವು ಟೆಂಡರನ್ನು ಕರೆಯಲಿಕ್ಕೆ ಕೂಡ ಸ್ಮಾರ್ಟ್ ಸಿಟಿಯ ಮುಖಾಂತರ ಅದಕ್ಕೆ ವ್ಯವಸ್ಥೆಯನ್ನು ಮಾಡ್ತೇವೆ.
ಶರವು ಮಹಾಗಣಪತಿ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಶರವು ಮಹಾಗುಳಿಗ ಸ್ಥಾನ ಇದಾಗಿದ್ದು, ಇಲ್ಲಿನ ಜನ ಭಯ ಭಕ್ತಿಯಿಂದ ದೈವಕ್ಕೆ ತಲೆಬಾಗ್ತಾರೆ. ಆದರೆ ದೈವದ ಕಾರಣಿಕ ಅರಿಯದ ಗುತ್ತಿಗೆದಾರನ ಉದ್ದಟತನದಿಂದ ಕಾಮಗಾರಿ ಸ್ಥಗಿತಗೊಂಡು ಸ್ಥಳೀಯ ವ್ಯಾಪಾರಿಗಳಿಗೆ ಸಂಕಷ್ಟ ಎದುರಾಗಿದೆ. ಆದರೆ ನಿಮ್ಮೊಂದಿಗೆ ನಾನಿದ್ದೇನೆ ಎಂದು ಅಭಯ ನೀಡಿರುವ ದೈವ ಇಲ್ಲೊಂದು ಗಂಡಾಂತರ ನಡೆಯಲಿದೆ ಎಂಬ ಎಚ್ಚರಿಕೆಯನ್ನು ನೀಡಿದೆ. ಇದು ಜನರಲ್ಲಿ ಆತಂಕ ಮೂಡಿಸಿದೆ. ಇದಕ್ಕೆ ಇಂಬು ನೀಡುವಂತೆ ಈಗಾಗಲೇ ಇಲ್ಲಿನ ಮಣ್ಣಿನ ಗೋಡೆ ಕುಸಿಯುತ್ತಿರುವುದು ಇನ್ನಷ್ಟು ಆತಂಕಕ್ಕೆ ಕಾರಣವಾಗಿದೆ. ಸಂಬಂಧಪಟ್ಟವರು ಇನ್ನಾದರೂ ಶರವು ಮಹಾಗುಳಿಗ ದೈವದ ಕ್ಷಮೆಯನ್ನ ಯಾಚಿಸಿ ಆಗಿರುವ ತಪ್ಪನ್ನ ಸರಿಪಡಿಸಿಕೊಂಡು ಕಾಮಗಾರಿ ಮುಂದುವರಿಸುವತ್ತ ಗಮನ ಹರಿಸಬೇಕಿದೆ. ದೈವದ ಕಾರಣಿಕ ಅರಿಯದ ಗುತ್ತಿಗೆದಾರ ತನ್ನ ಉದ್ದಟತನ ಪ್ರದರ್ಶಿಸಿದ್ದರ ಪರಿಣಾಮ ಬೆಲೆ ತೆರುವಂತಾಗಿದ್ದು, ಇದರಿಂದ ಸ್ಥಳೀಯ ವ್ಯಾಪಾರಿಗಳಿಗೂ ಸಂಕಷ್ಟ ಎದುರಾಗಿದೆ. ಆದರೆ ನಿಮ್ಮೊಂದಿಗೆ ನಾನಿದ್ದೇನೆ ಎಂದು ದೈವ ಅಭಯ ನೀಡಿರುವುದು ಸಮಾಧಾನ ತಂದಿದೆ. ಇನ್ನಾದರೂ ಸಂಬಂಧಪಟ್ಟವರು, ಸ್ಥಳೀಯ ಆಡಳಿತ ಆಗಿರುವ ತಪ್ಪನ್ನ ಸರಿಪಡಿಸಿಕೊಂಡು ಕಾಮಗಾರಿ ಪೂರ್ಣಗೊಳಿಸುವತ್ತ ಗಮನ ಹರಿಸಬೇಕಿದೆ. ಇದಾಗಿತ್ತು ಇಂದಿನ ವಿಶೇಷ ಸುದ್ದಿ. ನಿರಂತರ ಕಾರ್ಯಕ್ರಮಗಳಿಗಾಗಿ ನೋಡ್ತಾ ಇರಿ namma TV.